ಏನ್ ಶಾಟ್ಲಿ ಅವ್ವ.
ಓ ಹೌದಾ? ಏ ಅಪ್ಪ, ಏ ನೀವು, ಏ ಅಪ್ಪ, ನೀವು ಇಂಗ್ಲೀಷ್ ಪಿಕ್ಚರ್ ನೋಡ್ತೀರಾ?
ಏ ಅದನ್ನ ಇಲ್ಲ.
ಹಾ. ಏ ಮತ್ ನೀವ್ ಹಂಗ ಹೋದೆ ರಾತ್ರಿ ನೀವು ಇಂಗ್ಲೀಷ್ ಪಿಕ್ಚರ್ ನೋಡ್ತೀರಿ, ಎದಕ್ ಕಡದ ಈಗ ಗೊತ್ತಾತ್ ನೋಡ.
ಇಂಗ್ಲೀಷ್ ಪಿಕ್ಚರ್ ನೋಡಿದಾಗ ಬೀಳ್ತಲ್ಲಿ ಶಾಟ.
ಮತ್ ನಿಮ್ ಚಿಹ್ನೆ ಯಾವ್ದ್ರಿ?
ಲೇ ಹರಿ ಚಡ್ಡಿ ನಮ್ದ.
ಹೊರಗ್ ಚಡ್ಡಿ. ನಮಸ್ಕಾರ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಸಹ ಈ ಉದ್ದನ ಬಾಳಿಕಾಯಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಫಕೀರ್ಬುದಳ ಗ್ರಾಮಕ್ಕಂತ ಬಂದೀವಿ. ಇಲ್ಲಿ ಈ ಊರೊಳಗ ರಾತ್ರೋರಾತ್ರಿ ಒಬ್ಬ ಫೇಮಸ್ ಆಗಿರ್ತಕ್ಕಂಥ ವ್ಯಕ್ತಿ ಅದಾನ. ಅವನ ಹೆಸರು ಏನಪ್ಪಾ ಅಂತಂದ್ರ ಹರಕ್ ಚಡ್ಡಿ ಹನುಮ ಅಂತೇಳಿ. ಅವ್ನ್ ಹೆಂಗ್ ಫೇಮಸ್ ಆದ, ಯಾವ್ದ್ರಿಂದ ಫೇಮಸ್ ಆದ, ಎದಕ್ ಫೇಮಸ್ ಆದ ಅಂತಕ್ಕಂಥದ್ದನ್ನ ಇವತ್ತು ಸವಿಸ್ತಾರವಾಗಿ ಅವ್ರ ಬಾಯಿಂದ ಕೇಳೋಣ ಇವತ್ತ. ಬರ್ರಿ ಆ ವ್ಯಕ್ತಿ ಭೇಟಿ ಮಾಡೋಣ.
ಏನು ಹೊಲಸ್ ನಾರತ್ವ ಮರ ಪಾಯ್ಕಾನಿ ಗಬ್ಬ ಒಟ್ಟು ನೋನು ಹುಚ್ಚ ಓದ್ತಾರ ಹೇಳ್ತಾರ ಅಡ್ಸಿ ಮಕ್ಳ ಒಟ್ಟ ಏ ಸ್ವಚ್ಛತೆ ಇಲ್ಲ ಇಲ್ಲ. ಲೇ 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 ಹೆಚ್ಚ ಏ ನೀರು ಪಾರ ಹಾಕ್ರಿ ಲೇ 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 ಹಡ್ಸ್ಕೊಂಡ್ರ ಸ್ವಚ್ಛ ಮಾಡಿ ಮಾಡಿ ನನಗ ಮುಕ್ಕಳ ಚಡ್ಡ ಎಲ್ಲ ಹರಿಯಾತ್ ಲೇ ಹಡ್ಸ್ಕೊಂಡ್ರ ಹಳೆ ಹಡ್ಸ್ಕೊಂಡ್ರ. ತೋ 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 ಏನು ಗಬ್ಬ ನಾರ ತೋ ಮರ ಪಾಯ್ಕೆ ನಾವು ಸಾಕಾಗೈತಿ ಮರ ಊರು ಸಂಬಂಧ.
ಓ ನಮಸ್ಕಾರ ರೀ ಹರಕ್ ಚಡ್ಡಿ ಹನುಮ ಉದ್ದನ ಬದನಿಕಾಯಿ ಚಾನಲ್ ಬಂದಿವಿ.
ಹ್ಞೂಪ್ಪ
ಹಾ, ನೀವು ಹೆಂಗ್ ಫೇಮಸ್ ಆದ್ರ ರಾತ್ರಿ ರಾತ್ರಿ, ಹಾ, ನಿಮ್ಗೆ ಯಾಕೆ ಹರಕ್ ಚಡ್ಡಿ ಹನುಮ ಅಂತ ತಿಳ್ಕೊಂಡು ಹೆಸರು ಬರ್ತೈತೆ ಅಂದ್ರೆ ಸ್ವಲ್ಪ ಹೇಳ್ಬರ್ಲ ಎಲ್ಲಾರು ನಮ್ ಕಡೆ.
ಹೇಳ್ತೀಯಪ್ಪ.
ನಮ್ ಚಾನಲ್ದಾಗ ಎಲ್ಲಾ ವೀಕ್ಷಕರು ನೋಡ್ತಾರ, ನಿಮ್ ಭಾಳ ಫೇಮಸ್ ಹಾಕಿರಂತ ಮತ್ತ.
ಹೇಳಪ್ಪ. ಏ ಮಾಡ್ತೀಯಪ್ಪ.
ಹಾ ಬರ್ರಿ, ಅಲ್ಲಿ ಕುಂತ್ಕೊಂಡ್ ಹೇಳ. ಹಾ ಹ್ಮ್ ಹ್ಮ್ ಬರ್ರಿ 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 ಮಾತಾಡೋಣ ಬರ್ರಿ.
ಆಯ್ತಪ್ಪ, ಕುಂತ ಮಾತಾಡೋನು ನೋಡ್ರಪ್ಪ. ಹೋಗಿ ನೋಡಿ ನೋಡ್ರಪ್ಪ, ಅಲ್ಲಿ ಕುರ್ಚಿ ಮೇಲೆ ಕುಂತ ಮಾತಾಡೋನು ನೋಡಿ.
ಹಾ ಬರ್ರಿ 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 ಬರ್ರಿ.
ಬರ್ರಪ್ಪ, ಕುಂದ್ರ ಬರ್ರಿ, ಕುಂದ್ರ ಬರ್ರಿ, ಕುಂತ ಮಾತಾಡೋಣ ಬರ್ರಿಪ್ಪ.
ಹಾ ಬರ್ರಿ ಬರ್ರಿ, ಕುಂಡ್ರಿ ಕುಂಡ್ರಿ. ಹಾ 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 ನಮಸ್ಕಾರ ರೀ ಹರಕ್ ಚಡ್ಡಿ ಹನುಮಂತ ಅವ್ರಿಗೆ.
ಬರ್ರಿ ಏನಾರ
ಮತ್ತ ಏನ್ರಿ, ಏನ್ ನೀವು ಹರಕ್ ಚಡ್ಡಿ ಹನುಮಂತ ಅಂತ ಹೆಸರು ಬಂದೈತಿ, ಹೆಂಗ್ ನೀವು ರಾತ್ರಿ ರಾತ್ರಿ ಮತ್ತೆ ಈ ಹೆಸರು ಬರಕ್ ಕಾರಣ ಏನ್ ನಿಮ್ಗ?
ನಾ ಫೇಮಸ್ ಆಗ್ಬೇಕಾರ ಹಸೆ ಖಾರ ಹನುಮವ್ವ ನನ್ನ ಹೆಂಡತಿ ಖಾರ ನನಗ್ರಿ.
ಏ ನಿಮ್ ಫೇಮಸ್ ಆಗಬೇಕಾದ್ರ ಹರಕ್ ಚಡ್ಡಿ ಹನುಮಂತ ಅಂತ ನಿಮ್ ಹೆಂಡತಿನ ಕಾರಣ ಅಶಕಾರ ಹನುಮವ ಅಂತದ್ ಏನ್ ಮಾಡಿಳ್ರಿ ಏಕೆ ನಿಮ್ಗ ಎಷ್ಟು ಫೇಮಸ್, ಎಲ್ಲಾ ಕಡೆ ನಿಮ್ದೇ ಹೆಸರಪ್ಪ ಹರಕ್ ಚಡ್ಡಿ ಹನುಮ, ಹರಕ್ ಚಡ್ಡಿ ಹನುಮ ಅಂತ ತಿಳ್ಕೊಂಡು ಯಾವ ಟಿವಿ ಓಪನ್ ಮಾಡಿದ್ರು ಬರೀ ನಿಮ್ದು ಹರಕ್ ಚಡ್ಡಿ ಹನುಮನ ಇತಿಹಾಸ ನೋಡ್ರಿ, ಹರಕ್ ಚಡ್ಡಿ ಹನುಮನ ಆ ವಿಶೇಷತೆ ನೋಡ್ರಿ ಅಂತ ತಿಳ್ಕೊಂಡು ಏನ್ ಮುಂಜಾನೆ ಸಂಜೆ ಮಟ್ಟ ಕೊರೆದ ಕೊರೆಯಕತ್ತಾರಪ್ಪ.
ಹೌದ್ರಿ.
ಅದಕ್ಕ ನಮ್ ಟಿವಿ ಒಳಗ ನಿಮ್ದು ಹಾಕೊಂಡು ಕೇಸಿದ್ ಇಡೀ ನಮ್ಮ ಟಿವಿ ಒಳಗ ಸ್ವಲ್ಪ ನಿಮ್ ಹವಾಗ್ಲ ಅಂತ ತಿಳ್ಕೊಂಡು ಅಲ್ಲಿಂದ ಬೆಂಗಳೂರಿಂದ ಇಲ್ಲಿ ಬಂದಿವ್ರಿ ಮಾರ ನಿಮ್ ಇಂಟರ್ವ್ಯೂ ಮಾಡಾಕ. ನಿಮ್ ಹೆಂತ ಹೆಂಗ್ ಕಾರಣ ಆದ್ರ ನಿಮ್ಗೆ ಇಷ್ಟ ಫೇಮಸ್ ಆಗ್ಬೇಕಾದ್ರ?
ನೋಡ್ರಿ, ನನ್ನ ಹೆಂಡತಿ ಪುಂಡಿ ಪಲ್ಯ ಮಾಡಿದ್ರು ಹಸೆ ಕಾರಣ, ಚೋಳಿಕಾಯಿ ಪಲ್ಯ ಮಾಡಿದ್ರು ಹಸೆ ಕಾರಣ, ಬದ್ನಿಕಾಯಿ ಪಲ್ಯ ಮಾಡಿದ್ರು ಹಸೆ ಕಾರಣ, ಸಾರು ಮಾಡಿದ್ರು ಹಸೆ ಕಾರಣ, ಹಸೆ ಕಾರಣ.
ಹಾ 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 ಎಲ್ಲಾ ಕೋಟ್ ಹಸಿಕಾರ ಹಾಕ್ತಿದ್ದ ಹೆಂಗ? ಹಾ
ಒಳ್ಳೆ ತಿಂದು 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 ಹೊಟ್ಟೆ ಗೊರ್ರಂದ ಚಡ್ಡಿ ಹರ ಬಿಡತ್ತಂದ.
ಹಾ ಹಾ ಅದಕ್ಕ ಆ ಚಡ್ಡಿ ಹರಿದಕ್ಕ ನಿಮ್ಗ ಹರಕ್ ಚಡ್ಡಿ ಹನುಮ, ಹರಕ್ ಚಡ್ಡಿ ಹನುಮ ಅಂತ ಹೆಸರು ಬಂದತ್ತ ನಿಮ್ಗ?
ಹನುಮಪ್ಪ ಹಂಗ ಅಂತಾರೆ ನನಗ.
ಓ ಈ ಇತಿಹಾಸ ಐತಿ ನಿಮ್ದ?
ಹ್ಞೂ ರೀ,
ಅಲ್ರಿ, ಮತ್ ನೀವು ನಿಮ್ ಹೆಂಡತಿ ಹನುಮವ್ವ ಶೇಖರ ಮಾಡಿ ಹಾಕಿದ್ದಕ್ಕ ಹಿಂಗ ನಮ್ಮನೆ ಫೇಮಸ್ ಆಗ್ಬಿಟ್ರಿ.
ಹೌದ್ರಿ.
ಮತ್ತ ಇದನ್ ಬಿಟ್ರಿ ಮತ್ ನಿಮ್ ಬೇರೆ ಏನೇನದ ಹ್ಯಾಬಿಟ್ ನಿಮಗ? ದಿನ ಏನ್ ಕೆಲಸ ಮಾಡ್ತೀರಿ ನೀವು?
ನಾನು ಹೇಳ್ಬಿಟ್ರಿ ಕ್ಯಾರ್ ಹಾಕೇನ್ರಿ, ಒಂದು ನೈಟಿ ತೊಗೋತೀನಿ, ಮತ್ತು ಒಂದು ತಾಸು ಬಿಡ್ತೀನಿ, ಒಂದು ನೈಟಿ ತೊಗೋತೀನಿ.
ಹಾ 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 ಹಾ
ಆರಾಮ ನೋಡ್ಲಿ, ಒಂದು ಕ್ವಾಟ್ರ್ ಹಾಕತ್ತೆ, ಆರಾಮ ಮನೆಗೆ ಬಂದು ಆರಾಮ ಊಟ ಮಾಡಿ ಆರಾಮ ಮಕ್ಕೊಂಬಿಡ್ತೀನಿ.
ಹಾ ಹಾ. ಮತ್ತ ಇಷ್ಟೆಲ್ಲ ನೀವು ಕ್ಯಾರಿ ಹೋಗಿರಿ, ದಿನ ಒಂದ್ ನೈಂಟಿ ಒಂದ್ ತಾಸು ಬಿಟ್ಟು ಒಂದ್ ತಾಸು ಬಿಟ್ಟು ಒಂದೊಂದ್ ನೈಂಟಿ ತಗೋತೀರಂತೀರಿ.
ಹಾಂ, ಒಂದು ತಾಸಿಗೆ ಬೇಕಾ
ಮತ್ ಇವ್ಯಾಗ ಏ ಹರಕ್ ಚಡ್ಡಿ ಹನುಮಂತ ಅವ್ರು ಏನು ಫುಲ್ ಫೇಮಸ್ ವ್ಯಕ್ತಿ ಅದಾನ, ಏನು ಇಂತ ಎಲ್ಲ ಏನು ಏನು ಹ್ಯಾಬಿಟ್ ಇಲ್ಲ ಅವ್ನ ತಿಳ್ಕೊಂಡು ಎಲ್ಲ ಹೇಳಕತ್ತಾರಲ್ಲ ಅವ್ರ.
ಸುಮ್ಮ ಮರ, ಹಂಗ ಕಾಮಿಡಿ ಮಾಡುದು ಮರ.
ಹಾ
ನಾವೆಲ್ಲಿ ಯಾರು ಕುಡಿಬೇಕು ಮರ? ಸರಿ ಸರಿ ಕುಡಿಯಾರ ನನಗೆ ವಾಸನೆ ಆಗಿ ಬರ್ಲ ಅಲ್ದ ಹಂಗಾಗಿ ಪಾಯ್ಕಾನಿ ಎದಕ್ಕೆ ನನಗೆ ಸ್ವಚ್ಛ ಮಾಡಕತ್ತೀನಿ ನಾನು.
ಹೌದಾ? ಆ ಪಾಯ್ಕಾನಿ ಹೋಲ್ರಿ, ನಿಮ್ದು ಹ್ಯಾಬಿಟ್ ಕ್ಯಾರಿ ಹೋಗಿರಿ ದಿನ ನೈಂಟಿ ಕೊಡ್ತೀನಿ ಹೀಗೆ ಹೇಳಿದ್ರಲ್ಲ ಮತ್ತೆ.
ನನಗೆ ಆ ಸೇರಿ ಸುಮ್ಮ ನಿನಗೆ comedy ಹೇಳಿ ಯಪ್ಪ.
ಅವು ಹಂಗ್ರ ಏನು ಕುಡಿಯಂಗಿಲ್ಲ ಹಂಗಾರ?
ಏ, ನಮ್ಗೆ ಆಯ್ಕೆ ಬರ್ಲದು, ವಾಸನೆ ಆಯ್ಕೆ ಬರ್ಲ ನನಗೆ.
ಅದನ್ ಬಿಟ್ರೆ ಮತ್ ಅಲ್ರಿ, ಮತ್ ನೀವ್ ಕುಡಿಯಂಗಿಲ್ಲ ಅಂತೀರಿ, ಏನು ಮಾಡಂಗಿಲ್ಲ ಅಂತೀರಿ, ಮತ್ತ ಊಟಕ್ಕೆ ಏನ್ ಮಾಡ್ತೀರಿ ಮತ್ತ?
ನಮ್ದೇನೈತ್ರಿ, ಚಲೋ ಕ್ಯಾರಿ ಹೋಗ್ತೀನಿ, ಕಬಾಬ್ ತಿಂತೀನಿ, ಎಗ್ ರೈಸ್ ಬಿಡ್ತೀನಿ, ಹಾಂ, ಒಂದು ಬಿರಿಯಾನಿ ತೊಗೋತೀನಿ, ತಿಂದು ಆಗ್ಲಾಗ ಬಡ್ತಾ ಬಡ್ದ ಮನೆಗೆ ಬಂದು ಆರಾಮ ಡ್ರರ್ ಅಂತ ನಿದ್ದೆ ಹೊಡ್ಕೊಂತ ಬಿದ್ದು ಬಿಡ್ತೀನಿ.
ಹಾ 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 ಹಾ.
ನಂದೇನು ರೀ, ಹಿಂದೆ ಹೇಳ್ತ ಮುಂದೆ ಹೇಳ್ತತ್ತು
ಮತ್ ಮನ್ಯಾಗ ಹಶಕಾರ ಅನುಭವ ಇಲ್ಲ ಅನ್ರಿ ಈಗ ಹಂಗಾರ?
ಇಲ್ರಿ. ಒಬ್ಬನದನ ಈಗ ಆಕಿ ಹೆಂಡತಿ ಡೆಲಿವರಿ ಹೋಗ್ಬಿಟ್ಟಾಳ. ಈಗೇನೈತಿ ನಮ್ದು ಏನೈತಿ, ಊಟ ಮಾಡ್ದು ಡ್ರರ್ ಅಂತ ಬೀಳುದು.
ಮತ್ತೇನ ಇದನ್ನ ಮಾಡ್ತಾರ ಏನ ಅಂತ ಸುದ್ದಿ ಕೇಳಿದೆ ನಿಮ್ ಕಡೆ.
ಏ ಅದಿಲ್ಲಪ್ಪ, ಸಿಗರೇಟ ಗಾಂಧಿ ಸರಿ ಅದು ನಮಗಿಲ್ಲ, ಅದು ಆಗೇ ಬರ್ಲ ನನಗೆ.
ಹಾ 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 ಹೌದನೇ?
ನನ್ನ ಮಗ್ಳ ಬಂದ ತಿಳ್ಕೊ, ಪಾಡ್ಡನ್ ಜಗ್ಗಿ ಅಂತ ಕಪಾಳಕ ಬಡ್ದು ಬಿಡ್ತೀನಿ ಹುಡುಗರು.
ಹಾ ಹೌದ್ರಾ?
ಏ ನಮಗೆ ಸೆಟ್ ತಡ್ಕೋದಾಗಲ್ಲ, ಮಗ್ಳ ಬಂದ್ರೆ ಯಾರು ವಾಸನೆಯಾಗ ಬರ್ಲ ನನಗೆ.
ಹೌದನ?
ನನಗೆ ಸ್ವಚ್ಛ ಇರ್ಬೇಕು ನಮಗೆ.
ಆ ಹೌದು, ಇಷ್ಟೆಲ್ಲ ಐತ್ರ ಮತ್ ನಿಮ್ಗೆ ಯಾವ ಬೇರೆ ಚಟನ ಇಲ್ಲ ಬಿಡ್ರಿ ಹಂಗಾರ.
ಇಲ್ರಿ, ಯಾವಾಗ ಒಂದು ಸುಮ್ ಪಲ್ಸರ್ ಅಂತಾರೆ, ಏನದು ಪಲ್ಸರ್ ಹಿಂಗೆ ಯಾವಾಗ ಸುಮ್ ಯಾವಾಗ ಅದು
ಹಾ ಹಾ ಪಲ್ಸರ? ಪಲ್ಸರ್ ಗಾಡಿ ಅಂತದನ್ರಿ?
ಆಗಲ್ರಿ.
ಹಾ
ಇದು ಅಂತ ಬೀ ಸಿಗರೇಟ್ನ ಯಾವ್ದು ಪಲ್ಸರ್ ಅಂತಾರ ಅದಕ್ಕೆ ಏನದು?
ಓ ಪ್ಲೇಯರ್ಸ್
ಹಾಂ, ಪ್ಲೇಯರ್ಸ್ ನೋಡಿ, ಪ್ಲೇಯರ್ಸ್
ಅದನ್ನ ಜಗ್ತಾರ. ಮತ್ ಈಗ ಏನು ಜಗ್ಗಂಗಿಲ್ಲ, ವಾಸನೆ ಬರಂದ್ರ ಹಂಗ ಮಗ್ಲ ಹಾಯಿಸಿ ಕೊಡಂಗಿಲ್ಲ ಅಂತಂದ್ರಿ.
ಎಲ್ಲ ಅದು ಸುಮ್ ತುಡ್ಕ ಬಿಡಲೇ ಹುಡುಗ.
ಹೌದ?
ಮತ್ತೆ ಯಾರ ಮುಂದೆ ಹೇಳಿಲೇಪ್ಪ ನಿಮ್ಮ ಮತ್ತೆ ನೀನು
ಏ ಹಂಗೈತನ್ರಿ? ಆಯ್ತಾಯ್ತ್ರಿಪ್ಪ. ಏ ಅದು ಕಟ್ ಮಾಡ್ತವ್ರಿ ಹಂಗಾರ. ನಿಮ್ಗೆ ಈ ಡೈಲಾಗ್ ಎಲ್ಲ ಕೇಳ ಬಂದಲ್ಲ, ಅದು ಕಟ್ ಮಾಡ್ಬಿಡು ಹೋಗೋಣ.
ಹ್ಞೂ, ಸುಮ್ ಸುಟ್ಕಾ ಪಡಗ ಅದು ಯಾವಾಗಾರ.
ಹಂಗ ಹುಡುಗ ಮತ್ತ ಅದನ್ ಬಿಟ್ರೆ ಮತ್ ಇದೇನ್ರ ವ್ಯವಸ್ಥೆ ಬೇರೆ ಕಡೆ?
ಏ ಪಾ, ಹೆಂಗಸೂರ್ ಚಟ ಇಲ್ಲ ನನಗೆ ಒಟ್ಟ.
ಹಾ ಹಾ ಹೌದಾ?
ಆ ಕೇಳ್ಬೇಡ, ಅದು ಇಲ್ಲಪ್ಪ.
ಮತ್ತ ಈ ಊರ ಲೇಬರ್ ನೀವ್ ಇದ್ರಂತಲ್ಲ?
ಲೇಬರ ಲೇ, ನಾನು ನಿಂಬರ್ ಲೇ, ನಾ ಊರು ನಿಂಬರ್ಲೇ ನಾನು.
ಮೆಂಬರ್ ಕುಂಡ್ರಿ ಕುಂಡ್ರಿ ಅಪ್ಪ, ಸಿಟಿಗೆ ಹೇಳ್ಬೇಡ, ಕುಂದ್ರಿ ತಳ ಕುಂದ್ರಿ ನೀವು.
ನಾನು ಲೇಬರ್ ಅಂತಿಲ್ರಿ ನೀವು, ತಲೆ ಕೆಟ್ರ ಹಾಫ್ ಸುಳಿ ಮಗ್ರ. ನಾನು ಊರಾಗ ನನಗೆ ಎಷ್ಟು ಮಂದಿ ಮರದಿ ಕೊಡ್ತಾರ ನನಗೆ, ಅಷ್ಟು ಮರದಿ ತಗೋತೀನಿ ನಾನು.
ಏ ಹಂಗ್ ಮಾಡ್ರಿ. ಏ ನಮ್ದು ಹಲ್ಲ, ಏ ನಮ್ದು ಹಲ್ಲು ಹೊಲೆ ಆಡ್ರಿ, ಅದು ಸಮ ನಂಗ ಆತ.
ಹ್ಞೂ ರೀ,
ಆಯ್ತ್ ಬಿಡ್ರಿ. ಈಗ ಏನ್ ಮಾಡ್ಬೇಕಂತ ಮಾಡಿರಿ ನೀವು ಮುಂದ?
ಹೇಳ ಕೇಳ್ತಮ್ಮ, ಒಂದು ಈಗ ಪ್ಲಾಟ್ ಬಂದಾವ ನಮ್ಮ ಪಂಚಾಯತ್ ಹತ್ರದಲ್ಲಿ, ಒಂದು 10 ಬಂದಾವು, 10 ಬಂದಾವು.
ಹಾ ಪಂಚಾಯತಿಯಿಂದ ಎಷ್ಟು ಬಂದಾವ್ರಿ? 10. ಹಾ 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 ಹಾ.
ನಾವೇನು ಮಾಡೋದು ಹೇಳಪ್ಪ, ಈಗ ಒಂದು 10 ಪ್ಲಾಟ್ ಬಂದಾವ, ಅಷ್ಟು ಹೆಂಗಸರಿಗೆ ಬಂದಾವು, ಗಂಡು ಮಕ್ಳು ಬಂದಿಲ್ಲ.
ಗಂಡ್ಮಕ್ಳು ಬಂದಿಲ್ಲ? ಹಾ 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 ಹಾ
10 ಪ್ಲಾಟ್ ಬಂದಾವ. ನಮ್ಮದು ಲಾಂಚ್ ಏನೈತಿಪ್ಪ, ನಾವು ನಮ್ಮ ಮೆಂಬರ್ಗೆ ಕೊಟ್ಟು 20,000 ರೂಪಾಯಿ ಒಂದು ಪ್ಲಾಟಿಗೆ, ಒಂದು ಪ್ಲಾಟ್ ಹಾಕ್ಬೇಕಾದ್ರೆ 20,000 ರೂಪಾಯಿ ಕೊಡ್ಬೇಕು.
ಹ್ಮ್ ಹ್ಮ್ 20,000 ರೂಪಾಯಿ ಅವ್ರು ಕೊಡಬೇಕು ನಿಮ್ಗ.
ಹೌದು,
ಪಾಪ ಬಡ್ರು ಇರ್ತಾರ, ಮತ್ತೆ ನೀವೇನ್ ಸಮಾಜ ಸೇವಕರಂತ ಇದೇ ತುಂಬಾ ಎಲ್ಲಾ ಪ್ರಚಾರ ಮಾಡಿರಿ, ಮತ್ತೆ 20,000 ರೂಪಾಯಿ ಸಾಲ ಸಾವಿರ ಹೋತ್ರಿ ನೀವು.
ಲಕ್ಷಗಟ್ಟ ಖರ್ಚು ಮಾಡಿ ಮೆಂಬರ್ ಆಗಿ ನೋಡೋಣ, ಮತ್ತು ನಾವು ನಮಗೇನು ಲಾಭ?
ಓ ಹಿಂಗಣ್ಣ ಇದು. ಹಾ, ಹಿಂಗಿಂಗ್ ತಕೋಬೇಕು ಈಗ ನೀವು.
ಅದನ್ನ ತೊಕೋಬೇಕು ಬೇಡ ನಾವು.
ಹಾ ಹಿಂಗನ.
ಮತ್ತು ಖರ್ಚು ಹಾಕಿ ಹೇಗೆ, ಮತ್ತು ಅದನ್ನ ನಮ್ಗೆ ಎದ್ರಾಗ ಲಾಭ, ಇದ್ರಾಗ ಲಾಭ.
ಹಾ ಹಾ ಸಮಾಜ ಸೇವಕರು ನೀವು, ಮತ್ತೆ ಹಂಗ ಕೊಡ್ಬೇಕಿಲ್ಲ ಪಾಪ. ಎಷ್ಟೋ ಹೆಣ್ಮಕ್ಳು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಕೊಡ್ಬೇಕು ನೀವು ಹೆಂಗ ನೀವು.
ಸಮಾರ್ಥ ಇರ್ಲಿ ಅಪ್ಪ, ಇರ್ಲಿ.
ಹಾ,
ಈಗ ನಮ್ಗೆ ಲಾಭ ಏನು ಮಾಡೋದು? ನಮಗೆ ದುಡ್ಡು ತಗೋಬೇಕಲ್ಲ, ದುಡ್ಡು ಹಾಕಿರ್ತೀವಿ, ದುಡ್ಡು ತಗೋಬೇಕು.
ಈಗ ಒಟ್ಟೆ ಒಂದ್ ಪ್ಲಾಟಿಗೆ 20,000 ರೂಪಾಯಿ ಕೊಟ್ರ ನೀವು ಮನಿ ಹಾಕೋರ್ ಇಲ್ಕಪ್ಪ ಅಂದ್ರ ಇಲ್ಲ.
ಹೌದು, ಇಲ್ಲ, ಮತ್ತು ಅದನ್ನ ಬ್ಯಾರೆ ನಮ್ಮ ಪ್ಲ್ಯಾನ್ ಬ್ಯಾರೆ ಅದಾವು.
ಹಾ ಹಾ ಹಿಂಗ ಹೌದಾ?
ಹೌದು,
ಹಾ ಓಕೆಪ್ಪ, ಓಕೆ, ಕರೆಕ್ಟ್. ಮತ್ತೆ ಇನ್ನು ಹೊಲ ಎಷ್ಟು ಎಕರೆ ಇದೆ ನಿಮ್ಮ ಐತ್ರಿ?
ನಮ್ಮದು ಒಂದು 20 ಎಕರೆ ಐತಿ ಹೊಲ, 20 ಎಕರೆ ಹೊಲ ಐತಿ.
20 ಎಕರೆ. ಹಾ, ಮತ್ತೆ ಏನೇನ್ ಹಾಕಿರಿ ಹೊಲಕ್ಕೆ ಈಗ?
ನಾವೇನಪ್ಪ ಉದ್ದನು ಏನೋ ಅಂತಲ್ಲ, ಉದ್ದನು ಕರ್ರಗ ಇರ್ತಾವಲ್ಲ ಅವು.
ಹಾ, ಉದ್ದನು ಕರ್ರನ ದಪ್ಪ ಇರ್ತದಲ್ಲ ಅದ ನಿಂಗ?
ಹ್ಞೂ ಹ್ಞೂ ದಪ್ಪನು ಉದ್ದ ಕರ್ರಗ ಇರುತ್ತಲ್ಲ.
ಹಾ ಹಾ, ಅದು ಗೆಣಸ.
ಹ್ಞೂ, ಗೆಣಸ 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 ಒಂದು ಹಾಕಿನಪ್ಪ.
ಹಾ ಹಾ ಹಾ,
ಮತ್ತು ಉದ್ದಕ್ಕೆ ಒಂದು ಏನೋ ಇರ್ತೈತಲ್ಲ, ಏಳಂಗ ಬಳ್ಳಿಯಂಗ ಉದ್ದಕ್ಕೆ ಇರುತ್ತಲ್ಲ, ಹಾಂ, ಹೀರೆಕಾಯಿ ಅದೊಂದು ಹಾಕಿನಪ್ಪ.
ಇದು ಹೀರಿಕಾಯಿ. ಹಾ, ಅದೊಂದು ಶೇಟ್, ಅದೊಂದು 2 ಎಕರೆ ಹಾಕಿರಿನ.
ಹಾಂ, ಅದು ಬರೇ ಹಾಂ ಅದೊಂದಪ್ಪ.
ಹಾ, ಮತ್ತ ಉದ್ದಕ ಮತ್ತು ಎಲ್ಲ ಉದ್ದಕ ಉದ್ದ ಅಂದ್ರೆ ಸೌತೆಕಾಯಿ.
ಮತ್ತು ಇನ್ನೊಂದು ಉದ್ದಕ್ಕೆ ಇರುತ್ತಲ್ಲ, ಹ್ಞೂ ಹ್ಞೂ, ಸೌಂತಿಕ ಸೌಂತಿಕ, ಹಾಂ ಸೌಂತಿಕ, ಹಾಂ ಅದೊಂದು ಸೌಂತಿಕ ಹಾಕಿಪ್ಪ.
ಹಾ ಹಾ, ಅದೊಂದು ಹಾಕಿರಿನ. ಹಾ ಹಾ ಹಾ, ಮತ್ ಬರೀ ಉದ್ದನು ಉದ್ದನು ಹಾಕಿರಿ ನೀವು, ಮತ್ತೇನು ಗುಂಡನು ಯಾವ ಹಾಕಿಲ್ಲನೆ?
ಏ, ಗುಂಡು ನಮ್ಮ ಒಟ್ಟ ಹಾಕುದಿಲ್ಲಪ್ಪ ನಾವು.
ಹಾ,
ಹಾಕಿದ್ರೆ ಉದ್ದನು ಅದ್ರ ರಾಕ್ ಕೇಳ್ಬೇಕ, ಅದ ಇವ್ರು ಕೇಳುದು ಉದ್ದನು.
ಹೌದನೆ? ಮತ್ ಊರನವ್ರಿಗೆ ಎಲ್ಲ ಉದ್ದನು ಕೊಡೋರು ನೀವು, ಇವತ್ತು ಗುಂಡನು ಒಟ್ಟ ಕೊಡಂಗಿಲ್ಲ ನೀವು.
ಏ ಇಲ್ಲ, ಅದು ಗಿಡ ಮೆಣಸಿನ್ಕಾಯಿ ಹಾಕೋದಿಲ್ಲ, ಹಸೆ ಖಾರ ಮುಕ್ಕಳು ಉರುತ್ತದ ಅದು ಈಗ ಗಿಡಗಾರನ ತಿರುಗಿಬಿಟ್ಟಿನಿ ಈಗ.
ಹಾ ಹಾ, ಹೌದನೆ?
ಅದು ಉದ್ದಕ ಉದ್ದ ಮೆಣಸಿನ್ಕಾಯಿನ, ಅದು ಉದ್ದ ಮೆಣಸಿನ್ಕಾಯಿನ.
ಉದ್ದನು ಹಂಗಾರ ಮೊದಲು ಹಸೇಕಾರ ನೀವು ಗಿಡಕಾಯಿ ಹಾಕಿ ಚಡ್ಡಿ ಹರಿಯೈತಿ ನಿಮ್ ಹಂಗಾರ ಅದ. ಹಾ, ಚಡ್ಡಿ ಹರಿದ 12 ಆಗ್ಬಿಟ್ಟೈತಿ.
ಹಂಗಾಗಿ ಚಾಡ್ ಹರಿದು ಹಸೆಕಾಯಿ ಒಣ ಗಿಡ್ಡ
ಅದಕ್ಕೆ ನಿಮ್ಗೆಲ್ಲ ಫೇಮಸ್ ಫುಲ್ ಹರಕ್ ಚಡ್ಡಿ ಹನುಮ, ಹರಕ್ ಚಡ್ಡಿ ಹನುಮ.
ಗಿಡ್ಡಕಾಯಿ ಹಾಕಿ ಬೇಡ ಬೇಡ ಅಂತಂದು ಉದ್ದಕಾಯಿ ಆಗತ್ತ ನಾವು ಹೊಲ ಈಗ.
ಹೌದನೆ?
ಹಿಂಗಾಗಿ ಏನು ಕೇಳಲ್ಲಪ್ಪ.
ಮತ್ ಇದನ್ ಬಿಟ್ರೆ ಮತ್ತೇನ್ ಹಾಕಿರಿ ಬೇರೆ ಹೊಲಕ್ಕೆ ಹೋಗ?
ಈಗ ಮಡಿ ಹೊಲಕ್ಕೆ ಏನಾಕಿನ ಹೇಳಪ್ಪ, ಗುಟ್ಕ ಸ್ಟಾರ.
ಹಾ, ಗುಟ್ಕಾ ಸ್ಟಾರ?
ಹೌದಾ, ಅದಕ್ಕೆ ಬರ್ತಾವ?
ಗುಟ್ಕಾ ಸ್ಟಾರ್ ಹೊಲ ಬೆಳಿತಾರ ನವ್ನ? ಏ ಹಿಮಾಲಯ ಎಲ್ಲ ಫ್ಯಾಕ್ಟ್ರಿ ಮಾಡ್ತಾರ, ನೀವೇನ್ ಹೊಲ ಬೆಳಿತಾರ ಅನ್ನಕತ್ತಿರಲ್ಲ?
ಏ, ನಮ್ಮ ಅಡ್ಡ್ಯಾಗ ಬೀಳುತ್ತದ.
ಹಂಗಲ್ರಿ, ಅಡಿಕೆ ಹಾಕಿರಿ ಅಲ್ಲಿ?
ಹ್ಞೂ, ತಿಂದಾರ ಹೊಡಿಯಲ್ಲ ಅಡಿಕೆ ಮರ ಹಚ್ಚಿನಲ್ಲಿ.
ಅಡಿಕೆ ಮರ. ಓ ಹಿಂಗಣ ಇದ?
ಮತ್ತೆ ಎದಕ್ಕೆ ನಾನು ಹಿಮಲ ಸ್ಟಾರ್ ಎದಕ್ಕಾಕತ್ತೆ?
ನಮಗೇನ್ ಗೊತ್ತ ಸ್ಟಾರ್ ಹಿಮಾಲ ಅಂತಂದ್ರಿ, ಮತ್ತ ಅದಕ್ಕೆ ಏನ್ ಹಿಂಗ್ ಹೆಂಗ್ ಬೆಳಿತಾರ ಅಂತ ನೀವು ಅಡಿಕೆ ಗಿಡ ಹಚ್ಚಿರಿ ಅದರಿಂದ.
ಅಡಿಕೆ ಗಿಡ ಹಚ್ಚಿನಪ್ಪ, ಅದಕ್ಕೆ ನಾನು ಅಲ್ಲೇ ನಾವು ಬಟ್ಟಿ ಅಲ್ಲೇ ಮಾಡಿಬಿಟ್ಟು ಮಡ್ಯಾಗ
ಆ ಓ ಒಟ್ಟ ಅದ್ ನಿಂತ್ಕೊಂಡ್ ಆ ಸ್ಟಾರ್ ಹಿಮಾಲ ಅಲ್ಲಿ ಗುಡ್ಗ ಅಲ್ಲೇ ಫ್ಯಾಕ್ಟ್ರಿ ಕಳಿಸ್ರಿ ಹಿಂಗ ನೀವು.
ಅಲ್ಲೇ ಪೆಟ್ಟೆ ಕಸಾಗತ್ತಿ ನಾವು.
ಹಿಂಗ ಹೇಳಾಕತ್ರಿ ನಮಗ ನೀವು.
ಹೌದು ಮತ್ತ.
ಡೈರೆಕ್ಟ್ ಹಿಮಾಲ ಸ್ಟಾರ್ ಅಂದ್ರಿ, ಮತ್ ನಾವ್ ಇದು ಹೆಂಗ್ ಬೆಳಿತಾರಪ್ಪ ಹೊಲ್ದಾಗ ಅಂತ ನಾ ಕೇಳಾಕತ್ತೇನಪ್ಪ.
ಏ ಇಲ್ಲಪ್ಪ, ಅಡಿಕೆ ಮರ ಹಚ್ಚಿನಿ ಗುಡ್ದಾಗ ಒಂದು 2 ಎಕರೆ ಹೊಲ ಹಚ್ಚಿನಿ ಅದನ್ನ.
ಹಾ ಹಾ, ಹಿಂಗ ಹಾ ಹಾ, ಓಹೋ ಹಿಂಗ್ ಮಾಡಿರೇನ?
ಅಡಿಕೆ ಮರ ಐತಿ, ಹಿಂಗಾಗಿ ಅಲ್ಲೇ ಸ್ಟಾರ ಗುಟ್ಗ ಅಲ್ಲೇ ನಮ್ಮ ಪ್ಯಾಟ್ರ್ಯಾಗ ಅಲ್ಲೇ ಮಾಡಿಬಿಟ್ಟು ನಮ್ಮ ಗುಡ್ದಾಗ ಹಚ್ಚಿಬಿಟ್ಟಿವಿ. ಹ್ಞೂ, ಹೊಲ ಏನಪ್ಪ ಹೇಳಣ, 10 ಎಮ್ಮೆ ಕಟ್ಟೀನಿ ಹೊಲಾಗ.
ಹಾ, 10 ಎಮ್ಮಿ ಗುಡ್ಡ.
ಹಾಂ, ಅವನವನು ಮುಕ್ಕಳೋರಂಗ ಅವನು ಹುಲ್ಗಡ್ಡೆ ಹಚ್ಚೀನಿ.
ಹಾ ಹಾ
ಮುಕ್ಕಳವ್ರ ಹಾಕ್ತೀವಿ ಅವಕ್ಕ.
ಹಾ.
ಈಗ ಒಂದು ತಟ್ಟಗಾರ ಕಟ್ಟ ಬ್ಯಾಡ್ಲಿ ಅವು.
ಏ ಮತ್ ನೀವು ಕಟ್ಟಿಸ್ಬೇಕಿಲ್ರಿ?
ಲೇ ನಾನು ಕ್ವಾಣ ಅಲ್ಲೇ ಕಡ್ಸಾಕ.
ಏ ನೀವು ಎಮ್ಮೆ ಮಾಲಕರದಿಲ್ಲ ಮತ್ ನೀವು ಅದಕ್ಕ ಕಟ್ಟಿಸ್ಬೇಕಪ್ಪ ಹೆಂಗಾರ ಮಾಡಿ.
ಏ ಅವ ನಮ್ಮ ಹುಡುಗ ಹೇಳಿ ಹೇಳಿ ಸಾಕಾಯ್ತು ಲೇಪ್ಪ ಅವಂಗ.
ಆ
ಈಗ ಹೋಗ್ಯಾನ ಲೇಪ್ಪ ಅವ ಕ್ಯಾರ್ ಇವತ್ತು ಮಂಗಳಾರ, ನಾಳೆ ಮಂಗಳಾರ ಸಂತಿ, ಕ್ಯಾರ್ ಸಂತಿ.
ಹಾ ಹಾ.
ಅಲ್ಲಿ ಒಂದು ಹುಡ್ಕೊಂಬಂದ್ರ ಆತ ಕ್ಯಾರಾಗ ಒಂದು
ಏ ಸೇಮ್ ನಿಮ್ಮಂಗ ಇರ್ತಾವ ಮನ, ಮಸ್ತ್ ಕ್ವಾನ್ ಇರ್ತಾವು, ಕ್ವಾನ್ ಇರ್ಕೊಂಬರ್ರಿ ಅವ್ನ.
ಮಂಗಳಾರ ಒಂದು ತರ್ಬೇಕಲೇ ಕೊಡು.
ಹಾ, ಮಂಗಳ ತಂದ್ ಕೇಸಿಂದ ಬಡ ಬಡ ಕಡಿಸಿ 40-50 ರೂಪಾಯಿ ಲೀಟರ್ ಹಾಲು ಆಗ್ಯಾವ. ಬರೀ ಪ್ಯಾಕೆಟ್ ಹಾಲು ಕುಡ್ದು ಏನ್ ಮಾಡೋರ್ ನೀವು?
ಅದ ಲೇಪ್ಪ ಮೀನು ಮೇಯ್ಬೇಕ್ಲೇನ ಎಮ್ಮೆ ಗಿಡಕ.
ಹಾ, ಈಗ ಬರೀ ಹಸಿ ಖಾರ ತಿಂದ್ ಕೇಸಿಂದ ನೋಡಿ ಎಷ್ಟು ಸ್ವಾರಿಗೆ ಹೋಗಿರಿ ಏನ್ ತಾನ.
ಏ ಅವನು ನಮ್ಮ ಊರು ಇಡೀ ಊರು ಮಂದಿ ಬರ್ಲಿ ಕುಸ್ತಿ ಪಯಣ ಆಗ್ಲೇ ನಾನು ತಂದಿಲ್ಲ ಅದು ಪೈಲಟ್ ಹಾಕ್ಬೇಕಂತ ತಂದಿಲ್ಲ ಅವನು ಹದ್ದು ನೋಡ.
ಕುಸ್ತಿ ಹಾ, ಕುಸ್ತಿ ಪೈಲ್ವಾನನ. ಹ್ಮ್, ಮತ್ ಒಂದು ಆಗ್ಯಲ್ಲ ನೀವು ಅಲ್ರಿ. ಮತ್ತ ಕ್ಯಾರ ರಾಚನ್ ಜಾತ್ರೆಯಾಗ ಕುಸ್ತಿದ್ದು ಅಂತ ಹೋಗಿದ್ರಂತಲ್ಲ ಮಣಗಂಡ.
ಬಿಡ್ಲಿಯಪ್ಪ ಹುಡುಗ
ಹಾ, ಏ ಯಾಕ್ರಿ ಎದಕ್ ಹೇಳಕತ್ತೀರಿ ನೀವ? ಹಾ
ಎಲ್ಲಾವ ಕರ್ಸಿದ್ರು ಲೇಪ್ಪ, ಅವ್ರು ಫೋನ್ ಹಚ್ಚಿ ಕರ್ಸ್ಯಾರ್ಲಿ ಅವ್ರು ಎತ್ತಿ.
ಹಾ
ಅವ್ ಬರ್ತಾನ ನನಗೆ ಗೊತ್ತೇ ಇಲ್ಲ.
ಹಾ
ಅವ್ನು ನೋಡಿ ಚಿತ್ತ ಮ್ಯಾಡ ಹೋದ್ರೆ ಏನಂದ್ಲಿ ಅದ್ರಾಗ ನಾವು ನೈಟಿ ಕುಡ್ದು ಹೋಗ್ಬಿಟ್ಟಿನಿ.
ಹಾ. ಗಂಟೆ ಕುಡ್ದು ಹೋಗಿರಿ ಕುಸ್ತಿ ಆಡಕ?
ನೈಟಿ ಕುಡ್ದು ಬೇರೆ ಬರ್ತಂತ ಹೋದ್ನಪ್ಪ.
ಹಾ
ಅವನು ನೈಟಿ ಕುಡ್ದು ಹೋದ್ನಿ, ಅವನು ಎಲ್ಲ ಕರ್ಸಿಬಿಟ್ರಪ್ಪ, ದೂರನ ಕರ್ಸಿಬಿಟ್ರಪ್ಪ.
ಹಾ, ಎತ್ತಿ ಹೋಗದನ
ಅದನ್ನ ಯಾರ ಮುಂದೆ ಹೇಳ್ಬಿಡ್ಲಿ, ಓದ್ಬಿಟ್ಲಿ ಚಿತ್ತ ಮಾಡಿ ಓದ್ಬಿಟ್ಲಿ ಅವ್ನು ಹೆಂತಿ.
ಹಂಗ ನಿಮ್.
ಏ ನಾನು ಗುದ್ದಾಡಿನಿ, ಹೊರಗಡೆ ಗುದ್ದಾಡಿನಿ, ನಾನು ನಿಶೆ ಆದರೂ ಹೊರಗಡೆ ಗುದ್ದಾಡಿನಿ.
ಹಾ ಹಾ, ಒತ್ತು ಒತ್ತು ಎತ್ತಿ ಹೋಗೋದ್ ಕೇಸಿ ಅಣ್ಣ ಹರಿದ್ ಬಿಟ್ಟ ನಂಗರವ.
ಚಡ್ಡಿ ಹರಿದು ಬಿಟ್ಲಿ ಅಪ್ಪ ನಂದು, ಚಡ್ಡಿನ ಹರಿದು ಬಿಟ್ಟ.
ಹೌದಾ? ಏ ಮತ್ತೆ ಹೊರಗಡೆ ಫುಲ್ ಇದು ನನ್ನಷ್ಟು ಯಾರು ಇದು ಶಕ್ತಿವಂತಿಲ್ರ ಅಂತ ಹೇಳ್ತಿದ್ರಲ್ಲ ಮತ್ತೆ.
ಹೋಲ್ ಬಿಡ್ಲಿಯಪ್ಪ, ಅದನ್ನ ಯಾರು ಮುಂದೆ ಹೇಳ್ಬಳ್ಳಿ ಸುಮ್ಮನೆ ಮುಂದೆ ಮಾತು ನೋಡು ಲೇಖನ.
ಹೇಳ್ಬೇಡ. ಆಯ್ತಾಯ್ತ.
ಈಗ ಹೋಲ್ ಬಿಡ ಈಗ ಸುಮ್ಮನೆ
ಹಾ, ಹೌದು. ಏ ನೆಕ್ಸ್ಟ್ ಮತ್ತೆ ಮುಂದಿನ ವರ್ಷ ಬರ್ತಾನವ. ಅವಾಗ ಈಗ 90 ಕುಡ್ದು ಹೋಗಿರಿ, ಮುಂದ್ ಫುಲ್ ಒಂದ್ ಕ್ವಾರ್ಟರ್ ಕುಡ್ದನ್ ಹೋಗ್ಬೇಕು ನೀವು ಅಲ್ಲಿ ಕನಕ ಕುಸ್ತಿ ಆಡಕ.
ಮುಂದೆ ಎಂ ಹಾಂ ಅಷ್ಟ ಮಾಡ್ತಾನೆ.
ಅಂದ್ರ ನಾವು ಮನಗಂಡ ಅವ್ನ್ ಅವ ಅವ ಈಗ ನಿಮ್ಗೆ ಹೆಂಗ ತಿರುಗಿ ಹೋಗದಲ್ಲ, ಬಾಯಾಗ ರಕ್ತ ಬಿಡಂಗ ಹೋಗದಲ್ಲ.
ಆ ಮುಂದಕ್ಕೆ ನೋಡ್ಲಿ ಎರಡು ಕ್ವಾರ್ಟರ್ ಕುಡ್ದು ಹಾಕಿಂದೆ ಅವನು ಅವನ ತಕ್
ಈಗ ಮುಂದಕ್ಕ ಅವ. ಹಾ, ಯಾರು ಕೂಡ ಕುಡ್ದು ಹೋಗಿ ಅವ ಅವನ್ 112 ಮಾಡ್ಬೇಕು ನೀವು.
ಅಷ್ಟ ಮಾಡ್ತಾನೆ ಅವನು.
ಹಂಗ ಮಾಡ್ರಿ ನೀವು, ಅಂದ್ರ ನೀವು ಫುಲ್ ಪೈಲ್ವಾನ್.
ಆ ನೋಡಕತ್ಲೆ ಅವನು ಅವನು ಅವ್ನು ಬರ್ಲಿ ಮುಂದಕ್ಕೆ ಬರ್ಲಿ ಅವನು ಅವನು ಅವ್ನು ನೋಡೋಣ ಹೋಗತ್ತಾ ಹೋದ್ರ ಬಾಯನ್ ರಗತ್ತ ಬಂದಿರ್ಬೇಕು ಅವನು.
ಹಾ ಹಾ, ಬರ್ಲಿ ಅವ. ಹ್ಮ್, ಹಾ
ಅವ್ನು ಹೋದ್ರ ಹಂಗ ಮಾಡ್ತಾನ
ಹಾ, ಹಂಗ ಮಾಡ್ರಿ ನೀವು. ಹಾ, ಕರೆಕ್ಟ್ ಕರೆಕ್ಟ್. ಹರಿಚೆಡ್ಡಿ ಹನುಮಂತವ್ರ, ನಿಮ್ ಹೆಸರು ಏನ್ರಿ?
ಹೇಳ್ರ
ನಿಮ್ ಕುಸ್ತಿ ಆಡುವಂತ ಎಲ್ಲಿ ಬೇಕಲ್ಲ ಹೆಸರು ಐತಿ ನಿಮ್. ಕೊಲ್ಲಾಪುರ, ಮಹಾರಾಷ್ಟ್ರ, ಎಂತಿಂತ ಗಡಿ ಹೋಗಿದ್ರಿ ನೀವು ಗೊತ್ತೈತನ?
ಗೊತ್ತಿಲ್ಲ
ಅವನು ಎಂತಿಂತ ಗಡಿಗಳು ಚಿತ್ತ ಮೇಲೆ ಆಗ್ಯಾವ ನಿಮ್ ಕಡ್ತಕ್. ಈಗ ಬರೀ ಈ ಕ್ಯಾರ ಜಾತ್ರೆ ಆಗ ನಿಮ್ಗೆ ಎಂತಾದ್ರಿ ಸಣ್ಣ ಹುಡುಗ ಕಲಿ ಬಿದ್ದೆ ಅಂತಲ್ರಿ ಮಾರ.
ಲೇ ಯಾವ ಸುಳ್ಳು ಮಗನ ಹೆಸರು ಎತ್ತ ಬರ್ಲಿ ಅಪ್ಪ, ಕೈಯಾರ ಮುಗಿಲಿಲ್ಲಪ್ಪ ನಿಂಗೆ ಸುಮ್ಮನೆ ಅಪ್ಪ ಅವನು ಎತ್ತವನೇ, ಅವನ ಹೆಸರು ಎತ್ತ ಬರ್ಲಿ ಅಪ್ಪ ಅವನೇ ಅಂತವನು.
ಏ ಆಯ್ತಾಯ್ತಾಡ್ರಿ ಆಯ್ತಾಡ್ರಿ
ನೀ ಮುಂದೆ ನಿಂತು ನೋಡ್ತಾರ್ಲಿ, ಮಾತಾಡ್ಬಡ್ಲಿ, ಬಾಯ್ ಮಾಡ್ಬಡ್ಲಿ ಮರ. ಬಿದ್ದಿನಂತ ಬಿದ್ದಿನಂತ ನಿನ್ ಮುಂದೆ ಹೇಳಿಲ್ಲ, ಅದು ನಿಮ್ಮ ಮುಂದೆ ಮುಂದೆ ಏ ಹುಚ್ಚದಿಲ್ಲ ಹುಡುಗ ನೀ.
ಆಯ್ತು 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 ಆಯ್ತು
ಸುಮ್ಮ ಮರ ಬೇಕು ಮರ.
ಆಯ್ತು ಆಯ್ತು ಆಯ್ತು.
ಅವನು 10 ಎಮ್ಮಿ ಕಟ್ಟಿಂದೆ.
ಹಾ.
ಅವನವನು 10 ಎಮ್ಮಿ ಗುಡ್ಡ ಹಾಲು ಕುಡ್ದ ಒಂದು ಲಾರಿ ಉತ್ತ ತರಿಸಿ, ಒಂದು ಲಾರಿ ಕೊಬ್ಬರಿ ತರಿಸಿ, ಅವನು ಮೇತಾ ಮೇದ್ರಲ್ಲಿ ಅವನವನು ಕುಸ್ತಿ ಪೈಲ್ವಾನ್ ನೋಡ್ಲಿ ಹೆಂಗಂದಿರ್ಬೇಕ.
ಹಾ. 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 ಹಾ.
ಕಣಕ್ ಹೋದ್ರ ಅವನವನು ಗಡ್ಗೋಳ ಓಡಿ ಹೋಗಿರ್ಬೇಕ.
ಹಾ. ಹಾ. ಹೌದಾನ?
ಹಂಗ ಮಾಡ್ತೀನಿ ಅವನವನು ಮುಂದಕ್ಕೆ ರಾತನ ಗುಡಿ ಆಗತ್ತೆ ನೋಡಕತ್ತಿ ಅವನವನು ಹಳ ಯಾರ. ಹಾ, ಅವನವನು ಕಣಕ ನಿಂತಂದ್ರ ಅವನವನು ಬಿಡುದಿಲ್ಲ ಅವನವನು.
ಹಾ, ಅಷ್ಟ ಮಾಡ್ರಿ, ಅಷ್ಟ ಮಾಡ್ರಿ. ಹಾ ಹಾ ಹಾ. ಬಿಡ್ಬಾಡ್ರಿ, ಬಿಡ್ಬೇಡ, ಒಟ್ಟ ಬಿಡ್ಬೇಡ್ರಿ ನೀವು. ಇನ್ನ ಯಾಕೆ ನಿಮ್ಮ ಬರೀ ನಿಂತ್ರ ನೆಲದಾಗ ನಿಂತ್ರ ನೆಲ ಗುದ್ದಾಗ ನೀರ್ ಸಿಗಬೇಕು ಹಿಂಗ್ ಮ್ಯಾಗ ಹಂಗ್ಬೇಕು.
ಆ ಹಂಗ ಮಾಡ್ತೀನಿ ಅವನ ಮುಂದಕ್ಕೆ.
ಹಾ, ಮತ್ ನೀವ ನೆಲದಾಗ ಹೋಗಿರಿ. ಒಟ್ಟ ನೀವು ಕನಕ್ ಹೋದ್ರಪ್ಪ ಅಂದ್ರೆ ಎಲ್ಲಾ ಗಡ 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 ನಡಕ್ಬೇಕ ಅವ್ರು.
ಆ
ಹಾ, ಮತ್ ಅವ್ರು ನೋಡಿ ನೀವೇ ಹೆದ್ರಿ ಮತ್ತೆ.
ಕಣಕ್ ಹೋದ್ನಂದ್ರ ಆ ಗಡುಗಳ
ಹಾ, ನೀವ್ ನಡಕ್ಬೇಕು ನಿಮ್ ನೋಡಿ ಗಡ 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 ಹಿಂಗ್ ಹೆಜ್ಜೆ ಇಟ್ಕೊಳ್ಳೇನ ನೀರ್ ಹಂಗ ಧೂಳ್ ಹಂಗ ಹಾರ್ಬೇಕ್ ಮ್ಯಾಗ.
ಹಿಂದಕ್ಕೆ ಹೋಗಿರ್ಬೇಕು, ಹಿಂದಕ್ಕೆ ಸರಿದಿರ್ಬೇಕು ಅವನು.
ಹಾ, ಹಂಗ ಮಗ್ರ ನೀವು.
ಕಣಕ್ ಕಡೆ ಕಡೆ ಸಾವಿರದ ನಾನು ಮುಂದಕ್ಕೆ ಕಡೆ ಗಡಿ ನಾನು ಮುಂದಕ್ಕೆ ನೋಡಕತ್ತಿ.
ಹಾ ಹಾ, ಕಡೆ ಕಡೆ ಕಡೆ. ಹಾ ಹೌದ್ ಅಲ್ರಿ, ಮತ್ತ ಏನೋ ಕುಸ್ತಿದು ಮನ್ಗಂಡ ಅದ್ಭುತ ಆತ ಮುಂದ್ಸಲ ಮಾಡಕ್ರಿ ಅಂತ.
ಹ್ಞೂಪ್ಪ.
ಮತ್ತೇನು ಅದನ್ ಬಿಟ್ಟು ಮತ್ತೇನ್ ಹ್ಯಾಬಿಟ್ ಅದ ನಿಮ್ಗ?
ಲೇ ಮುಂಜಾನೆ ಪಿಕ್ಚರ್ ಪಿಕ್ಚರ್ ನೋಡ್ತೀನಿ,
ಹ್ಮ್. ಪಿಕ್ಚರ್ ನೋಡ್ತೀರಾ? ಯಾವ ಪಿಕ್ಚರ್ ನೋಡ್ತೀರಿ?
English picture.
ಇಂಗ್ಲೀಷಾ?
ಹಾಂ
ಓ, ಇಂಗ್ಲೀಷ್ ಇದಾವ ನಿಮ್ಗ?
ಹಾಂ,
ಹಾ ಹಾ.
10 ಮಂದಿ ಹೀರೋನಿ, 10 ಮಂದಿ ಹೀರೋ, ಅದ್ರಾಗ ಹೀರೋನಿ ಒಬ್ಬೇಕೆ.
10 ಮಂದಿ ಹೀರೋಗಳು. ಹಾ ಹಾ ಹ್ಮ್ ಹಾ ಹ್ಮ್.
10 ಮಂದಿ ಹೀರೋಗಳು ಅವ್ರ ಏನು ಶಾಟ್ಲಿ ಅವ
ಓ ಹೌದಾ? ಏಪ್ಪ, ಏ ನೀವ್ ಅಲ್ಲಿ ಹೋದ್ರಿ ಮತ್ತ?
ಕಾಣಕತ್ತಿ.
ಏ ಅಪ್ಪ, ನೀವು ಇಂಗ್ಲೀಷ್ ಪಿಕ್ಚರ್ ನೋಡ್ತೀರಾ?
ಏ ಅದನ್ನ ಇಂಗ್ಲೀಷ್ ಪಿಕ್ಚರ್ ಭಾಳ ನೋಡ್ತೀನಿ.
ಏ ಮಾರ, ನೀವು ಏನು ಮಾರ, ನೀವು ನಮ್ಮ ಟಿವಿ ಮರ್ಯಾದೆ ಹಾಳು ಮಾಡ್ತೀರಿ ನೀವು ಹಿಂಗಾಗೆ. ಹಂಗೆಲ್ಲ ನೋಡ್ಬಾರ್ದು ನೀವೆಲ್ಲ ಇಂಗ್ಲೀಷ್ ಪಿಕ್ಚರ್.
ಹ್ಞೂ,
ಏ ನಿಮ್ಮ ಇಂಗ್ಲೀಷ್ ಪಿಕ್ಚರ್ ನೋಡ್ತಾರ ಯಾರ್ಯಾರ?
ಏನ್ಲಿ ಅವು
ಹಾ, ಏ ಮತ್ ನೀ ಹಂಗ ಅದೇ ಅಲ್ಲಿಗೆ ಬ್ಯಾಡ ಬ್ಯಾಡಪ್ಪ, ಹಂಗೆಲ್ಲ ನೋಡ್ಬಾರ್ದ್ರಿ ಯಜಮಾನ್ರ.
ಕಾಣಕತ್ತಾವು
ನೀವ್ ಎಲ್ಲ ಫುಲ್ ಹೆಸರು ಐತಿ ಎಲ್ಲ ನಮ್ಗ ಹೊರಗಡೆ ಬಂದ್ ನೋಡ್ತಾರ ಅಲ್ಲೆಲ್ಲ. ಇವೆಲ್ಲ ಹೇಳ್ಬಾರ್ದಿಲ್ಲ ಎಲ್ಲ ಹೆಂಗ.
ಇಂಗ್ಲೀಷ್ ಪಿಕ್ಚರ್.
ರಾತ್ರಿ ನೋಡ್ತೀರಿ, ಹಗ್ಲಿ ನೋಡ್ತೀರಿ ನೀವು?
ರಾತ್ರಿನಾಗ ನಿದ್ದೆ ಹತ್ತು ಲೇವು, ರಾತ್ರಿನ ಭಾಳ ನೋಡ್ತೀನಿ, ರಾತ್ರಿನ ಭಾಳ ನೋಡ್ತೀನಿ.
ಹೌದಾ? ರಾತ್ರಿ ನೋಡ್ತೀರಿ ನೀವು? ಅದಕ್ಕೆ ಹಿಂಗಾಗಿರಿ ನೀವು. ಅದಕ್ಕೆ ಮಾನ್ಯ ಆ ಕ್ಯಾರ ರಾಚನ್ ಜಾತ್ರೆಯಾಗ ನಿಮ್ ಕುಸ್ತಿ ದಾಬ್ ಹೋಗೋದ ನಿಮ್ಮ ನಾವು ಅಂತವೆಲ್ಲ ನೋಡ್ಬಾರ್ದು ನೀವು ಫುಲ್. ಮತ್ ನೀವ್ ಶಕ್ತಿ ಹೆಂಗ್ ಬರ್ಬೇಕು ನೀವು?
ಯಾರು ಕಡಿಬೇಕು
ಇಂಥವೆಲ್ಲ ನೋಡ್ತೀರಿ, ಇಂಗ್ಲೀಷ್ ಪಿಕ್ಚರ್ ನೋಡಿನಿ ಅದು ನೋಡಿ ಓ ಮಾಡಿದಂತೀರಿ. ಮತ್ ಹಿಂಗಾಗಿನ ಮತ್ತ ಡಾಬ್ ಬಿದ್ದು ಬಂದಿರಿ ಇಲ್ಲಿ ಹೋಗಿ.
ಬೇಡ. ಅದನ್ನೇ
ಅಲ್ರಿ ಯಜಮಾನ್ರ, ಇಷ್ಟೆಲ್ಲ ನಿಮ್ ಪೌರುಷ ನೋಡಿದ್ವಿ. ಮತ್ತ ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆತ್ರಿ?
20 ವರ್ಷ ಆತಪ್ಪ ಲಗ್ನ ಆಗಿ, 20 ವರ್ಷ ಆತು.
20 ವರ್ಷ. ಹಾ, ಮಕ್ಳು ಎಷ್ಟಾಗ್ಯಾವ್ರಿ?
ಹೊರಗಿನೂ 5ಗಪ್ಪ, ಹೊರಗಿನ 5, ಮನ್ಯಾನು 5,
ಹೊರಗಿನೂ 5. ಹಾ, ಮನ್ಯಾನು 5, ಹೊರಗಿನೂ 5, 10 ಮಕ್ಕಳು.
10 ಮಕ್ಕಳು.
ಏನ್ರಿ, ಏನ್ ಇತಿಹಾಸ ಏನ್ ಹೇಳತ್ರಿ ನೀವು ಇದನ್ನ?
ಹಂಗಲ್ಪ,
ಹಾ,
ಕೊಟ್ಟ ಮನೆಗೆ ಹೋಗಿದ್ದು 5 ಮಂದಿ, 5 ಮಂದಿ.
ಅಂದ್ರ ಹೆಣ್ಣು ಮಕ್ಕಳು. ಓ ಹೋ ಹೋ, ಹಿಂಗನ ಇದ?
ಮನ್ಯಾಗ ಉಳಿದಿದ್ದು 5 ಅದಾವ ಗಂಡು ಮಕ್ಕಳು.
ಅದ್ರ ಗಂಡು ಮಕ್ಕಳು. ಓಹೋ, 10 ಮಕ್ಕಳು. ಮತ್ತೆ ಈಗ ಡೆಲಿವರಿ ಯಾರಂದ್ರಲ್ಲ, ಮತ್ತೆ ಅದ ಎಷ್ಟನೇದ್ದು?
ಅದು 11.
11ನೇದ್ದು.
ಓ, 20 ವರ್ಷದಾಗ ಮತ್ತೊಂದು ರೆಡಿ ಮಾಡ್ರಿ ನೀವು?
11 ರೆಡಿ.
ರಸಿಕರಪ್ಪ ಅಂದ್ರ ನೀವು.
ನಮ್ಮದು
ಅದಕ್ಕ ರಾತ್ರಿ ನೀವು ಇಂಗ್ಲಿಷ್ ಪಿಕ್ಚರ್ ನೋಡ್ತೀರಿ, ಅದಕ್ಕ ನಮ್ಗೆ ಗೊತ್ತಾತ್ ನೋಡ.
ಇಂಗ್ಲೀಷ್ ಪಿಕ್ಚರ್ ನೋಡಿದಾಗ ಬೀಳ್ತಲ್ಲಿ ಸ್ಯಾಟ.
ಓ.
ಲೇ ತಮ್ಮ, ಈಗ ಪಂಚಾಯತಿ ಮೆಂಬರ್ದನ ಈಗ.
ಹಾ. ಹಾ.
ಈಗ ಮುಂದಕ್ಕೆ ನಾ ಏನು ಮಾಡ್ಕೊಂಡ್ ಮಾಡೀನಿ ನಾನು?
ಏನ್ ಆಗ್ಬೇಕಂತ ಮಾಡೀರಿ?
ಇಲ್ಲೆಲ್ಲ ಬ್ಯಾಸರ ಆಗೈತೆ ಊರಂದ ಜನರು ಕೇಳಿ ಕೇಳಿ ಸಾಕಾಗೈತಿ ಈಗ.
ಹಾ.
ನಾ ಏನು ಮಾಡೋಣ ಮುಂದಕ್ಕಿನ ಏನು ಜೆಡ್ಪಿಗೆ ನಿಂದಿರ್ಲಿ, ಏನು MLA ಸೀಟಿಗೆ ನಿಂದಿರ್ಲು, ಎರಡ್ರೊಳಗೆ ಹೆಂಗೆ ಯಾರು ನಿಂದಿರ್ಲಿ ನಾನು ಈಗ?
ಹಾ. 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 ಅಲ್ರಿ ಯಜಮಾನ್ರ, ನೀವು ಜಡ್ಪಿಗೂ ನಿಂದಿರ್ಬೇಕಂತ ಮಾಡಿರಿ, MLA ನಿಂದ್ರಕ್ ಮಾಡಿರಿ, ಎರಡಕ್ ನಿಂದಿರ್ಬೇಕಂತ ಮಾಡ್ರಿ.
ಹೌದು.
ಅಲ್ರಿ, ನಾವು ಎರಡಕ್ ನಿಂತವ್ರು ಎಲ್ಲಿ ನೋಡಿಲ್ಲಪ್ಪ, ಒಂದಕ್ ನಿಂತವ್ರು ನೋಡಿ ನಾವ್ ಎಲ್ಲಾರ. ಏನ್ರಿ ನೀವ್ ಎರಡಕ್ ನಿಂತಾರ ಅಂತಿರಲ್ಲ?
ಅಲ್ಲಿ ಅದನ್ನ ಕೇಳಲಿ ನಾನು.
ಹಾ.
ಇನ್ನು ಜೆಡ್ಪಿಗೆ ನಿಂದಿರ್ಲು, MLA ಸೀಟಿಗೆ ನಿಂದಿರ್ಲು ಅಂತ ಅದನ್ನ ಕೇಳಾಕತ್ತೀನಿ.
ಓ ಹಿಂಗ್, ಓ ಹಿಂಗಂದ್ರ ನೀ ನನಗೇನ್ ಗೊತ್ತ್ರಿ, ಮತ್ತೆ ಎರಡಕ್ ಅಂದ್ರಿ, ಮತ್ತೆ ಎರಡಕ್ ನಿಂದಿರ್ತೀರಿ.
ನೀ ಒಂದಕ್ಕಂತೇಲಿ ಹಾಂ,
ಎರಡಕ್ ನಾವ್ ಎರಡಕ್ ನಿಂತವ್ರನ್ನ ಎಂದು ನೋಡಿಲ್ಲಪ್ಪ, ನಾವು ಒಂದಕ್ ನಿಂತವ್ರು ನೋಡಿ ನಾವು.
ಹಂಗಲ್ಲಿ ನಾನು ಏನು ಕೇಳಲಿ ನಿನಗೆ?
ಹಂಗಿರ್ಲಿ ತೋರಿ. ಈಗ ನೀವು ಬೇಡ MLA ಅಂದ್ರ ಮತ್ ನೀವೆಲ್ಲಾ ಬಾಳ ಇದು ಆಗತ್ತಿ, ಜಡ್ಪಿಗ್ ನಿಂದ್ರಿ ಅಂತ.
ಜಡ್ಪಿಗೆ ನಿಂದಿರ್ತೀನಿ.
ಜಡ್ಪಿಗ್ ನಿಂದ್ರಿ ನೀವು ಇರ್ಬೇಕಂತ ಮಾಡಿರಿ. ಮತ್ ನಿಮ್ ಚಿಹ್ನೆ ಯಾವ್ದ್ರಿ?
ಲೇ ಹರಿ ಚಡ್ಡಿ ನಮ್ಮದ.
ಹೊರಗ್ ಚಡ್ಡಿ?
ಹೌದು.
ಏ ಮತ್ ಜನರಿಗೆ ಹೋಗಿ ಹೊರಗ್ ಚಡ್ಡಿ ತೋರ್ಸಾರ ನೀವ?
ಲೇ ನಾ ಮೊದ್ಲೇಕಿ ಪಂಚಾಯತಿ ಮೆಂಬರ್ ಆಗ್ಬೇಕಾರ ಹರಿ ಚಡ್ಡಿ ಮ್ಯಾಗ ಹಾರಿಸಿ ಬಂದಿಲ್ಲ ನಾನು.
ಹಾ. ಹೊರಗ್ ಚಡ್ಡಿಗೆ ಓಟ್ ಹಾಕ್ಯಾರ ಊರನವ್ರು?
ಹೌದು.
ಯಪ್ಪ ಯಪ್ಪ, ಈಗ ಹೋದ ಎಲ್ಲಿ ಹೊರಗ್ ಚಡ್ಡಿಗೆ ಓಟ್ ಹಾಕ್ರಿ, ಹೊರಗ್ ಚಡ್ಡಿಗೆ ಏನು ನಾವಣ
ಅದ ಹರಿ ಚಡ್ಡಿನ ಮೇನ.
ಹೊರಗ್ ಚಡ್ಡಿಗೆ ಓಟ್ ಹಾಕೋದು.
ಹಾ.
ಹಾ ಹಾ ಹಾ.
ಬರ್ರಿ ಹುಡುಗರು, ಹರಕ ಚಡ್ಡಿ ಮೆಂಬರ್ ಎಲ್ಲ ಹುಡ್ಕ್ಯಾಕೊಂತ ಬರ್ರಿ ಬರ್ರಿ ದೊಡ್ಡ ಬರ್ರಿ ಹೋಗ್ ಬರ್ರಿ, ಯಾರೋ ನೋಡೋಣ ಬರ್ರಿ.
ಇವ್ರ ಉದ್ದನ ಬದ್ನಿಕಾಯಾರ.
ಉದ್ದನ ಬದನಿಕಾಯಿ ನಾವಲ್ರಿ ಮಾರೇ, ನಮ್ ಚಾನಲ್ ಹೆಸರು ಉದ್ದನ ಬದನಿಕಾಯಿ ಅಂತೇಳಿ ನೀವು ನಮ್ಗ ಅನ್ನಕತ್ತಿರಲ್ಲ.
ಹೌದ್ರಿ, ನಮ್ಗೆ ಗೊತ್ತಲ್ರಿ ಅದ.
ಹಾ. ಹಾ, ಮತ್ತೆ ಇದೇನ್ ಬಳಗ ನಿಮ್ ಹರಗ್ ಚಡ್ಡಿ ಅದ?
ನಮ್ಮ ಬಳಗ ಹೆಂಗೈತಿ?
ಹೌದಾ?
ಮುಂದಿನ ಸಲ ನೋಡ್ಲೆ, ಮುಂದಕ್ಕ ಜಡಿಪಿಗೆ
ಹರಕ್ ಚಡ್ಡಿ ಮೆಂಬರ್ ಸಾಹೇಬರಿಗೆ ಜಯವಾಗಲಿ.
ಹಾ.
ನಿಂದ್ರವ ಬಳಗ ಪರಿಚಾರಕ ನಿಂದ್ರವ್ರ ಇವ್ರ ನಮ್ಮ.
ಒಟ್ ಇವ್ರ ಪರಿಚಯ ಇವ್ರ. ಹರಗ್ ಚಡ್ಡಿ ಎಷ್ಟ್ ತರ್ಸೋದ್ ಹಂಗಾರೆ?
ಲೇ ಚಮಚನ ತರಸ್ತಾನೆ ಹರಿ ಚಡ್ಡಿ ಒಂದ್ ಲೋಡ್ ತರಸ್ತಾನೆ ಲಾರಿನ ಲಾರಿನ.
ಒಂದ್ ಲಾರಿನ ಮನಿ ಮನಿ ಹೋಗಿ ಹರಗ್ ಚಡ್ಡಿ ಕೊಡ್ದನ?
ಹಾ, ಹರಿ ಚಡ್ಡಿನ ಚಡ್ಡಿ ಓಟ್ ಹಾಕ್ರ ಒಂದ್ ಲೋಡ್ ಮನಿಗ್ ಒಂದೊಂದು ಚಡ್ಡಿ ಕೊಟ್ಟು ಬಿಡುದು.
ಚಡ್ಡಿಗೆ ಓಟ್ ಹಾಕ್ರೆ, ಚಡ್ಡಿಗೆ ಓಟ್ ಹಾಕ್ರೆ, ಚಡ್ಡಿ ಒಂದ್ ಮನಿಗ್ ಒಂದೊಂದ್ ಚಡ್ಡಿ ಕೊಡುದ. ಹಾ ಹಾ ಹಾ, ಆಯ್ತು ತೋರಿ ಹಂಗಾರ. ನಿಮ್ ಕನಸ ಆದಷ್ಟು ಈಡೇರ್ಲಿ.
ಹ್ಞೂನ್ರಿ
ಇಷ್ಟೊತ್ತನ ನಮ್ಮ ಈ ಉದ್ದನ ಬದನಿಕಾಯಿ ಚಾನಲ್ ಬಂದ್ ಕೇಸಿ ನಿಮ್ ಎಲ್ಲಾ ಹೆಂಗಿದ್ರಿ, ಏನಾದ್ರಿ, ನೀವ್ ಹೆಂಗ್ ನಮ್ ಮುಂದೆ ಏನ್ ಮಾಡ್ಬೇಕಂತ ಎಲ್ಲಾನು ಹೇಳಿದ್ರಿ.
ಹೇಳಿದ್ರಿ.
ಆಯ್ತ್, ನಿಮ್ಗ ದೊಡ್ಡದೊಂದು ನಮಸ್ಕಾರ.
ಲೇ ಮೋಸಗಾರ ಅಂತಿಲ್ಲಿ.
ಏ ಓ ನಮ್ಗ್ ನಾಲ್ಕ ಹೇಳಲ್ಲ.
ನಮಸ್ಕಾರ ಲೇ ಅದ.
ಹಾ, ನಮಸ್ಕಾರ ನಮಸ್ಕಾರ ರೀ.
ಹಾ, ನಮಸ್ಕಾರ ಅಮ್ಮ.
ಆಯ್ತ್, ನಿಮ್ಗ ಹರಗ್ ಚಡ್ಡಿಗೆ ಒಳ್ಳೇದಾಗ್ಲಿ.
ಹಾ,
ನೀವು ಎಲ್ಲ ಜಡ್ಪಿ ಆಗ್ರಿ, ಮುಂದ್ ಮತ್ ಮೆಂಬರ್ ಆಗ್ರಿ, ದೊಡ್ಡದೊಂದು MLA ಆಗ್ರಿ.
ಪರಿಚಾರ ಮಾಡಪ್ಪ.
ಆಯ್ತಾಯ್ತು, ನಮ್ ಚಾನಲ್ ಫುಲ್ ಈಗ ಹರಗ್ ಚಡ್ಡಿ ಹನುಮಂತನ ಕತಿ ನೋಡ್ರಿ ಅಂತ ಹೇಳ್ಬಿಡ್ತೀನಿ ನಾನು.
ನೋಡ್ಲೆ ಪರಿಚಾರ ಅಲ್ಲಿ
ನೋಡ್ರಿ ಈ ಹರಗ್ ಚಡ್ಡಿ ಹನುಮಂತನ ಕತಿ ಕೇಳ್ರಿ, ನೋಡ್ರಿ, ಹಾ, ಲೈಕ್ ಮಾಡ್ರಿ ಹಂಗ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ಹಾ, ಆಯ್ತು, ಹೋಗಿ ಬರ್ರಿ ಅಪ್ಪ.
ಓಕೆ.
ಹಾ, ಓಕೆ.
ಬರ್ರಿ, ಹರಕ್ ಚಡ್ಡಿ ಮೆಂಬರ್ ಸಾಹೇಬರಿಗೆ ಜಯವಾಗಲಿ. ಚಡ್ಡಿ ಮೆಂಬರಿಗೆ, ಹರಕ್ ಚಡ್ಡಿ ಮೆಂಬರಿಗೆ, ಹರಕ್ ಚಡ್ಡಿ ಮೆಂಬರ್ ಸಾಹೇಬರಿಗೆ.